ನಮಸ್ಕಾರ ರೀ ಮನೆ ಮಂದಿ ಎಲ್ಲಾರ್ಗೂ, ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನಂತೂ ಮಸ್ತ್ ಅದೀನಿ. ಏನಪ್ಪ ಹೆಂಗೆ ನಡ್ದೈತಿ ಇವತ್ತಿನ ದಿನ ನಿಮ್ದು? ನಂದಂತೂ ಬೆಳಗ್ಗೆಯಿಂದ ಅಂದ್ರೆ ಒಂಚೂರು ಮನೆ ಕೆಲಸ ಅದೆಲ್ಲ ಆಯ್ತು. ಆಮೇಲೆ ಚೂರು ಶಾಪಿಗೆ ಹೋಗಿ ಕುಂತೆ. ನೆಕ್ಸ್ಟ್ ಏನೈತೆ ಎಡಿಟಿಂಗ್ ಸ್ಟಾರ್ಟ್ ಮಾಡಿಕೊಂಡೆ ಆವಾಗ ನಾನು. ಯಾಕಂತಂದ್ರೆ ಯಾಕೋ ಸುಸ್ತು ಅನ್ನಿಸ್ತಿತ್ತು, ಆಮೇಲೆ ಮೂಡ್ ಒಂಚೂರು ಏನೋ ಅನ್ಸ್ ಸ್ವಿಂಗ್ ಆಗ್ತಿರ್ತೈತಲ್ಲ ಈ ಟೈಮ್ ಒಳಗೆ ಅಂತಂದ್ರೆ. ಸೊ ನಾರ್ಮಲ್ ಇದ್ದಾಗ ನಾರ್ಮಲ್, ಆ ಥರ ಏನಾರು ಹಿಂಗೆ ಏನೋ ಒಂಥರ ಹಿಂಗೆ ಬ್ಯಾಸ್ರ ಬ್ಯಾಸ್ರ ಅನ್ನಿಸ್ತು ಅಂತಂದ್ರೆ ಸುಮ್ಮ ಎಡಿಟ್ ಮಾಡ್ಕೊಂತ ಕುಂತ್ಬಿಡ್ತೀನಿ. ಸೊ ಅದಕ್ಕೆ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಇವತ್ತಿನ ದಿನಾನ ಶುರು ಮಾಡಿದೆ. ನಿನ್ನೆ ವಿಡಿಯೋ ಒಳಗೆ ನೋಡಿದ್ರಿ ನೀವು, ಏನಂತಂದ್ರೆ ವಿಶಾಲ ಎಲ್ಲ ಮುಳ್ಳು ತುಳಿದು ಭಾಳ ಅಂದ್ರೆ ಭಾಳ ಪೇನ್ ಆಗಿತ್ತು ಅವಂಗೆ. ಬೆಳಗ್ಗೆನ ತುಳಿದು ಬಂದಿದ್ದ, ಎಕ್ಸಾಮ್ ಇತ್ತಲ್ಲ ಹಾಗಾಗಿ ಓದ್ಕೊಳೋದ್ರ ಸಂಬಂಧ ಅಂತೇಳಿ ಸ್ಕೂಲಿಗೂ ಹೋಗಲಿಲ್ಲ ಅವ. ಅವ್ರಿಗೆ ಮಿಡ್ ಟರ್ಮ್ ಸ್ಟಾರ್ಟ್ ಆಗ್ಯಾವು, ಹಾಗಾಗಿ ಹೋಗಿರ್ಲಿಲ್ಲ ಅವರು ನಿನ್ನೆ. ಅಲ್ದನ ಕಾಲೊಂದು ನೋವಾಗಿತ್ತಲ್ಲ, ಆ ರೀಸನಿಗೆ ಹೋಗಿರ್ಲಿಲ್ಲ. ಪಾಪ ಭಾಳ ಒದ್ದಾಡ್ತು. ಅದೆಲ್ಲ ಬೆಲ್ಲದ ಕಾವು ಏನು ಕೊಟ್ರಲ್ಲ ಭಾಳ ವರ್ಕೌಟ್ ಆತು. ನೀವು ನೋಡ್ರಿ, ಏನಾರ ಕಾಲಿಗೆ ಮುಳ್ಳು ಪಳ್ಳು ಚುಚ್ಚಿದ್ರೆ, ನಂಗೆ ಗೊತ್ತಿರಲಿಲ್ಲ ಇದು ಬೆಲ್ಲದ ಕಾವು ಕೊಡ್ತಾರೆ ಅಂತ ಹೇಳಂದೆ. ಮುಳ್ಳು ಏನಾರ ಡೀಪಾಗಿ ಹೋಗಿ ಬಂದಿದ್ರೆ ಭಾಳ ಪೇನ್ ಅನ್ಸಾತೈತಿ, ನಿಮ್ಮ ಕಾಲು ಊರಾಕ ಆಗಾಕತ್ತಿಲ್ಪ ಅನ್ನೋಂಗಾಗಿತ್ತಂತಂದ್ರೆ ಬೆಲ್ಲನ ಒಂಚೂರು ಕಾಸಿ ಅದ್ರದ್ದು ಲಿಕ್ವಿಡ್ ಏನು ಬರುತ್ತಲ್ಲ ಅದನ್ನು ಪೂರ್ತಿ ಒಂಚೂರು ಹತ್ತಕ್ಬೇಕು ಕಾಲಿಗೆ. ಹಿಂಗೆ ಐದು ಸರ ಮಾಡ್ಬೇಕಂತ. ಅವ ಮೂರು ಸರನೂ ಮಾಡಿಸ್ಕೊಲಿಲ್ಲ ಚಂದಾಗ. ಆದ್ರೂನು ಅವ ಅರ್ಧ ಮಾಡಿಸ್ಕೊಂಡ್ರುನು ಏನೈತಿ ಅವಂಗ ಇವತ್ತೆಲ್ಲ ಪರವಾಗಿಲ್ಲ, ಒಂಚೂರು ಅಡ್ಡಾಡಕತ್ತಾನ, ಎಕ್ಸಾಮಿಗೆ ರೆಡಿಯಾಗಿ ಹೋಗ್ಯಾನ. ಹೋಗಿ ಹೋಗಿದ್ದು ಆಯ್ತು, ಬಂದಿದ್ದು ಆಯ್ತು. ಇವತ್ತು ವಿಡಿಯೋ ನಾನು ಲೇಟಾಗಿ ಸ್ಟಾರ್ಟ್ ಮಾಡಿದ್ದೆ. ಊಟ ಟೈಮ್ ಆಯ್ತು, ಹೊಟ್ಟೆರ ಹಸಿ ಆಕತೈತಿ. ಹಸಿವಂತೂ ತಡ್ಕೊಳಕ್ಕೆ ಆಗಂಗಿಲ್ಲ ನಂಗೆ. ಬಿಫೋರ್ ಆದ್ರೂ ಹಸಿವು ತಡ್ಕೊಳಕ್ಕೆ ಆಕಿರ್ಲಿಲ್ಲ, ಈಗ ಅಂತಂದಂದ್ರಂತೂ ಮುಗ್ದ ಹೋತು, ಒಟ್ಟು ಹಸಿವು ತಡ್ಕೊಳಕ್ಕೆ ಆಗಾಕತ್ತಿಲ್ಲ. ಸೊ ಬರ್ರಿ ಊಟ ಮಾಡಿ ಏನೈತಿ ಕೆಲಸನ ಮುಂದುವರ್ಸೋಣಂತ. ಅದು ಕಪಾಟ ಕಂಟಿನ್ಯೂ <laughs> ಮಾಡ್ಬೇಕು. ಅದು ಒಂದು ಕಾಣೆ ಅಷ್ಟ, ಅದೊಂದು ಒಟ್ಟಿ ಹೊಂದಿಸಿಟ್ಬಿಟ್ನೆ ಅಂದ್ರೆ ಮುಗಿತೈತಿ. ಅಂದ್ರೆ ಪಟಕ್ಕನ ನನಗೆ ನಾಳೆ ಫಂಕ್ಷನಿನ ಟೈಮ್ ಒಳಗೆ ಪಟ್ಟನ ಹಿಂಗೆ ಇಟ್ಟಿದ್ದೆಲ್ಲ ಕೈಗೆ ಸಿಗ್ಬೇಕು ಅಂತ ಹೇಳಂದ. ಆಮೇಲೆ ಫಂಕ್ಷನ್ ಮುಗಿದ್ಮೇಲೆ ಇನ್ನೊಮ್ಮೆ ರೀಅರೇಂಜ್ ಮಾಡ್ಕೋತೀನಿ ನನಗೆ, ಯಾಕಂದ್ರೆ ಎಮರ್ಜೆನ್ಸಿಗೆಲ್ಲ ಕಿತ್ತಾಡಿ ಹೋಗ್ಬಿಟ್ಟಿರ್ತೇನೆ. <laughs> ರಿಟರ್ನ್ ಬಂದು ಒಂದು ಸಲ ಹೊಂದಿಸ್ಕೊಂಡ್ರೆ ನನಗೆ ಸಮಾಧಾನ. ಬಟ್ ಫಂಕ್ಷನಿಗೆ ಆಮೇಲೆ ಈಗ ಏನು ನವರಾತ್ರಿ ಸ್ಟಾರ್ಟ್ ಆಗುತ್ತೆ, ಸೊ ಹಾಗಾಗಿ ಮಾನಮಿದು ಅದೆಲ್ಲ ಸೇರಿ ಆಗುತ್ತೆ ಅಂತ ಹೇಳಂದು ಮಾಡ್ಕೋಕತ್ತೀನಿ. ಸೊ ಊಟ ಮಾಡಿ ಅದನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು. ಹುಡುಗರ್ದಂತೂ ಊಟ ಆತು, ಊಟ ಮಾಡಿ ಓದ್ಕೋಕತ್ತಾರ. ಸೊ ಅವ್ರು ಓದ್ಕೊಲಿ, ನಾವು ನಮ್ಮ ಕೆಲಸನ ಸುಮ್ಮ ಸೈಲೆಂಟಾಗಿ ಮಾಡ್ಕೊಳ್ಳೋಣಂತ.
ಇವತ್ತಿನ ಊಟಕ್ಕೆ ನೋಡ್ರಿ ಇಲ್ಲೇ ಇದೇನ ಜೋಳದ ರೊಟ್ಟಿ, ಮೊಸರು ಚಟ್ನಿ, ಆಮೇಲೆ ಸಬ್ಬಸ್ಗಿ ಬ್ಯಾಳೆ, ಆಮೇಲೆ ಒಂಚೂರು ತರಕಾರಿ ಇಟ್ಕೊಂಡೇನಿ. ಊಟದೊಳಗೆ ತರಕಾರಿ ಜಾಸ್ತಿ ತಿನ್ಬೇಕು ಅಂತೇಳಿ ಅಂದು ಅಂದ್ಕೊಂಡು ತಿನ್ನಾಕತ್ತೀನಿ. ಯಾಕಂತಂದ್ರೆ ಅದಕ್ಕೆ ವೆಯ್ಟ್ ಲಾಸ್ ಆಗುತ್ತಲ್ಲ, ಹಾಗಾಗಿ.
ಏನ ಅಂದ್ರು ಚಪಾತಿಕಿನ ಜೋಳದ ರೊಟ್ಟಿ ಭಾಳ ಹಗುರ ಅನ್ನಿಸ್ತಾವ ನೋಡ್ರಿ ಮನುಷ್ಯಾಗ. ಅಲ್ದನ ನಮ್ಮ ನಮ್ಮ ಟ್ರೆಡಿಷ್ನಲ್ ಫುಡ್ಡಿಗೆ ನಾವು ಹೊಂದ್ಕೊಂಡು ಬಿಟ್ಟಿರ್ತೇವಲ್ಲ, ಅದನ್ನು ತಿಂದ್ರೆ ಒಂಥರ ಅದು ಹಿತಾನ ಬೇರೆ ಇರ್ತೈತಿ, ಅವತ್ತಿನ ದಿನಾನ ಬೇರೆ ಇರ್ತೈತಿ. ಜೋಳದ ರೊಟ್ಟಿ ಜೊತೆ ಹಿಂಗೆ ಮೊಸರು ಚಟ್ನಿ ಪಲ್ಯ ಹಚ್ಕೊಂಡು ಒಂದಿಟ್ಟು ಹಿಂಗೆ ಸೊಪ್ಪು ಗಿಪ್ಪೆಲ್ಲ ಇಟ್ಕೊಂಡು ತಿನ್ನಾಕತ್ರ ಸ್ವರ್ಗಕ್ಕೆ ಮುರಾಗ ಏನು ಅನ್ನಿಸ್ತಿರ್ತೈತಿ. ಇವತ್ತು ನಾನು ಊಟಕ್ಕೆ ನನ್ನ ಪೂರ್ತಕ್ಕೆ ಆಗುವಷ್ಟು ರೈಸ್ನ ರೇಷನ್ ಅಕ್ಕಿ ಇಟ್ಕೊಂಡಿದ್ದೆ. ಅಂದ್ರೆ ಇದು ಅಂಗನವಾಡಿ ಒಳಗೆ ನನಗೇನು ಕೊಟ್ಟಿದ್ರಲ್ಲ ಅದು ಕೊಂಡಿದ್ದ ಅಕ್ಕಿಕ್ಕಿಂತ ಇದೇನೋ ಒಂಥರ ನೋಡ್ರಿ ಎಷ್ಟು ಮೆತ್ತಗಾಗಿರ್ತೈತಿ, ಇಷ್ಟ ಆಗುತ್ತೆ ತಿನ್ನಾಕ. ಹಾಗಾಗಿ ನನಗೆ ಸಾಲುವಷ್ಟಷ್ಟ ಮಧ್ಯಾಹ್ನಕ್ಕೆ ಆಗುವಷ್ಟಷ್ಟ ಒಂಚೂರು ರೇಷನ್ ಅಕ್ಕಿ ಇಟ್ಕೊಂಡಿದ್ದೆ.
ಪ್ರೆಗ್ನೆನ್ಸಿ ಟೈಮ್ ಒಳಗೆ ಪಾಲಿಶ್ಡ್ ಅಕ್ಕಿಕ್ಕಿಂತ ಇದು ರೇಷನ್ ಅಕ್ಕಿ ತಿನ್ಬೇಕು, ಅದು ಒಳ್ಳೇದು ಅಂತೇಳಿ ಯಾವುದೋ ಒಂದು ಇಂಟ್ ಇಂಟರ್ವ್ಯೂ ಒಳಗೆ ನೋಡಿದ್ದೆ. ಹಾಗಾಗಿ ಇವತ್ತು ನೆನಪಾತು ಒಂಚೂರು ಮಾಡ್ಕೊಂಡಿದ್ದೆ.
ಊಟ ಎಲ್ಲ ಆಯ್ತು. ನಿನ್ನೆ ವಿಡಿಯೋ ಒಳಗೆ ನೋಡಿದ್ರಿ ನೀವು ಏನಂತಂದ್ರೆ ವಾರ್ಡ್ರೋಬ್ ಎಲ್ಲ ಹೊಂದ್ಸಿದ್ದೆ, ಆಮೇಲೆ ಕೆಳಗಿನ ಒಂದು ಖಾನೆ ಬಿಟ್ಟಿದ್ದೆ ಅಂತ ಹೇಳಂದೆ. ಅಲ್ಲೆಲ್ಲ ಅದು Cosmetic's ಸ್ವಲ್ಪ ಥಿಂಗ್ಸ್ ಅದು ಇಟ್ಟಿರ್ತೇನೆ, ವೇಲ್ ಅದು ಇಟ್ಟಿರ್ತೇನೆ. ಸೊ ಅಲ್ಲೆಲ್ಲ ಇದನ್ನು ಇನ್ನೂ ಕ್ಲೀನ್ ಮಾಡಬೇಕು. ಊಟ ಆಯ್ತು, ಈಗ ಒಂಚೂರು ಗ್ಯಾಪ್ ಸಿಕ್ಕಿತ್ತು. ಸೊ ಅದಕ್ಕೆ ಅದೊಂದು ಖಾನೆ ಹೊಂದಿಸ್ಕೊಂಡೆ ಅಂತಂದ್ರೆ ನಂದು ಕಪಾಟೆಲ್ಲ ಪೂರ್ತಿ ರೆಡಿ ಆಗಿಬಿಡ್ತೈತಿ ಅಂತ ಹೇಳಂದೆ. ಅಲ್ದನ ಗೊತ್ತಾಗಕತ್ತಿಲ್ಲ ನಾ ಏನೇನು ಐಟಮ್ ಎಲ್ಲೆಲ್ಲಿ ಇಟ್ಟೇನಿ ಅಂತ ಹೇಳಂದೆ. ಯಾಕಂದ್ರೆ ಅವಸರದಾಗ ಇದು ಶ್ರಾವಣದ ಪೂಜೆ ಅದು ಇದು ಅಂತ ಹೇಳಂದು ಅವಸರದಾಗ ಒಂದೊಂದು ಐಟಮ್ ಒಂದೊಂದು ಕಡೆ ಇಟ್ಬಿಟ್ಟೇನಿ. ಈಗೇನೈತಿ ಅವನ್ನೆಲ್ಲ Cosmetic's ಎಲ್ಲ ಒಂದು ಕಡೆ, ಆಮೇಲೆ ಇವು ಜ್ಯುವೆಲ್ಸ್ ಏನು ವೈಟ್ ಮೆಟಲ್ ಒಂದು ಕಡೆ, ಆಮೇಲೆ ಇನ್ನೊಂದು ಗ್ಯಾರಂಟಿ ಮೆಟಲ್ ಇರ್ತಾವಲ್ಲ ಅದನ್ನೆಲ್ಲ ಒಂದು ಕಡೆ, ಆಮೇಲೆ ಇನ್ನು ಕೆಲವೊಂದಿಷ್ಟು ಬ್ಯಾಂಗಲ್ಸ್ ಅವು ಇವು ಏನೇನೋ ಅದಾವೆ ಅವನ್ನೆಲ್ಲ ಕಿತ್ತು ಹಾಕಿ ನೋಡಿ ಅವನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಡ್ಬೇಕು.
ನಂಗೆ ನಡಕ್ಕೆ ಒಂದು ಸ್ವಲ್ಪ ದಿನ ಇವು ಬ್ಯಾಗಿನ ಕ್ರೇಜ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಇದು ಪರ್ಸ್ ಬ್ಯಾಗ್ ಅಂತೇಳಂದ್ರೆ ಅಮ್ಮ ದೇವ ಅದ್ರ ಹುಯ್ಯನ್ನ ತೊಗೊಲಿಲ್ಲ, ಬಟ್ ಅಂದರೂ ಒಂದು ರೇಂಜಿಗೆ ಇಟ್ಕೊಂಡೆ. ಯಾರೋ ಗಿಫ್ಟ್ ಮಾಡಿದ್ದು ಅನ್ಕೋತೀನಿ. ಎಲ್ಲ ಹರ್ವ್ಯಾಡ್ಬಿಟ್ಟೈತಿ. ತೊಗೊತೀನಿ ಬಟ್ ಯೂಸ್ ಮಾಡಲ್ಲ, ಹಂಗೆ ಇಟ್ಬಿಡ್ತೀನಿ. ಸೊ Cosmetic's ನೋಡ್ರಿ ಇಲ್ಲಿ ಎಲ್ಲ ಹೆಂಗೆ ಹರ್ವ್ಯಾಡ್ಬಿಟ್ಟೇನಿ. ಇವನ್ನೆಲ್ಲ ನೀಟಾಗಿ ಹೊಂದಿಸ್ಕೋಬೇಕು. ಇದಿಷ್ಟು ಐಟಮ್ ಆ ಖಾನೆ ಒಳಗೆ ಇದ್ದಿದ್ದಂಥದ್ದು. ಎಷ್ಟು ಬಂದ ಇದ್ರೊಳಗೆ ಏನು ಮಾಡಿಬಿಟ್ಟೇನಿ, Cosmetic's, ಆಮೇಲೆ ಇವೆಲ್ಲ ಎಕ್ಸ್ಟ್ರಾ ಬ್ಯಾಗ್ಸ್, ಆಮೇಲೆ ಒಂದಿಷ್ಟು ವೇಲ್, ಆಮೇಲೆ ಪ್ಯಾಂಟ್ ಇವನ್ನೆಲ್ಲ ಇಟ್ಬಿಟ್ಟೇನಿ. ಇವು ಗೌನಿಗೆ ಬಂದಿದ್ವು ಅಂತ ಲಾಂಗ್ ಡ್ರೆಸ್ಸಿನವು ಇವು ಒಂದ್ಸರನೂ ಯೂಸ ಮಾಡಿಲ್ಲ, ಹಂಗೆ ಇಟ್ಬಿಟ್ಟೇನಿ. ಹಾಗಾಗಿ ಎಲ್ಲ ಸ್ಪೇಸ್ ಜಾಸ್ತಿ ಅನ್ಸಕತ್ಬಿಟ್ಟಿತ್ತು.
ಎಲ್ಲನೂ ಬೆಡ್ ಮೇಲೆ ಹರ್ಕೊಂಡು ಕುಂತೇನೆ ನಾನು, ಯಾಕಂದ್ರೆ ಕಾಮ್ ಆಗಂಗಿಲ್ಲ ಅಲ್ಲೆಲ್ಲ ಕೆಳಗೆ ಟೇಬಲ್ ಮೇಲೆ ಅದು ಇಟ್ಕೊಳಕ. ಸೊ ಇವೆಲ್ಲ ಏನು ಎಲ್ಲ ಮಿಕ್ಸ್ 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 ಮಾಡಿ ಇಟ್ಟಿರ್ತೇನೆ. ಇದು ನೋಡ್ರಿ ಕ್ಲಿಪ್ಸ್, ಇದೊಂದು ಬಾಕ್ಸಿಗೆ ಹಾಕಿಟ್ಟಿದ್ದೆ ಇದನ್ನು. ಆ್ಯಕ್ಚುಲಿ ಅವು ಅದು ಬಾಕ್ಸ್ ಎದ್ಕೋಬೇಕಂತ ತೆಗೆದು ಇದ್ರಾಗ ಇಟ್ಟೇನಿ, ಇದ್ರಾಗ ಐತಿ. ವಾಪಸ್ ನೋಡೇ ಇಲ್ಲ ನಾನು. ಇವು ಕೆಲವೊಂದಂತೂ ಯೂಸ್ ಮಾಡ್ದಲೇ ಇರೋ ಐಟಮ್ಸ್ನ ಅದಾವು. ಎಲ್ಲ ಬ್ಯಾಗ್ ಒಳಗಿನ ಏನೇನೆಲ್ಲ ಐತಿ ಅಂತೇಳಿ ನೋಡಿ ತೆಗ್ದ ಅಂದ್ರೆ ಏನಿಲ್ಲ, ಖಾಲಿ ಇದೆಲ್ಲ ಖಾಲಿ ಇದ್ರಾಗ ಏನಿಲ್ಲ. ಇದು ಖಾಲಿ. ಇದು ಅವಾಗ ಏನಾರ ಇದೇನೋ ವಿಡಿಯೋ ಪರ್ಪಸ್ ಅಂತ ಹೋಗಿರ್ತಿದ್ವಲ್ಲ, ಅಲ್ಲಿ ಸ್ಪಾಟ್ ಒಳಗೆ ಸಮ್ಟೈಮ್ಸ್ ಏನಾರ ಇತ್ತು ನೋಟ್ ಮಾಡ್ಕೊಳಕ ಅಂತ ಹೇಳಂದ್ರೆ ಪೆನ್ ಬೇಕಾಕಿರ್ತೈತೆ ನನಗೆ. ಹಾಗಾಗಿ ಕಂಪಲ್ಸರಿ ಇಲ್ಲ ಇಲ್ಲ ಅಂದರೂ ಒಂದು ಪೆನ್ ಅಂತೂ ಇಟ್ಕೊಂಡೇ ಬಿಟ್ಟಿರ್ತಿದ್ದೆ ಬ್ಯಾಗ್ ಒಳಗೆ. ನನಗೆ ನನಗೆ ಆ್ಯಕ್ಚುಲಿ ಈ ಬ್ಯಾಗ್ ಜಾಸ್ತಿ ಕಂಫರ್ಟಬಲ್ ಆಕಿತ್ತಿತ್ತು, ಯಾಕಂದ್ರೆ ಸ್ವಲ್ಪ ಖಾನೆ ಜಾಸ್ತಿ ಇದ್ದವು. ಆಮೇಲೆ ಹಿಂಗೇನಾರ ಒಂದು ಸಣ್ಣ ವಾಟ್ರ್ ಬಾಟ್ಲ್ ಅದೆಲ್ಲ ಕ್ಯಾರಿ ಮಾಡ್ಬೋದಿತ್ತು. ಆದ್ರೆ ಇದು ಇಲ್ಲೊಂಚೂರು ಹೋಗ್ಬಿಡ್ತು, ಒಂಚೂರು ಹೋಗ್ಬಿಡ್ತು. ಆಮೇಲೆ ಏನೋ ಒಟ್ಟು ಯೂಸ ಮಾಡಲಿಲ್ಲ, ಇದನ್ನು ಕೀಳಾಕ ಬಂದದ. ಹಾಗಾಗಿ ಅದೇ ಇಲ್ಲೆಲ್ಲ ಜಿಪ್ ಎಲ್ಲ ಹೋತು. ಆದ್ರೆ ಇದ್ರಷ್ಟು ಕಂಫರ್ಟಬಲ್ ಯಾವ ಬ್ಯಾಗು ಆಗಲಿಲ್ಲ ನನಗೆ. ಸೊ ಅದ ಹೇಳಿದ್ನಲ್ಲ, ಎಲ್ಲ ಬ್ಯಾಗ್ ಒಳಗೂ ಒಂದೊಂದು ಇಟ್ಟೇ ಬಿಟ್ಟಿರ್ತಿದ್ದೆ ಪೆನ್ನ. ಇವೆರಡು ಇವೆರಡಂತೂ ಇದ್ದೇ ಇರ್ತಿದ್ವು. ಇದು ಇದ್ರಾಗಿತ್ತು, ಇದು ಇದ್ರಾಗಿತ್ತೆ, ಇದು ಅದ್ರಾಗಿತ್ತು. ಮೇ ಬಿ ಲಾಸ್ಟ್ ಟೈಮ್ ಒಂದು ಯಾವುದೋ ವಿಡಿಯೋ ಹುಬ್ಳಿದು ಅಯ್ಯಪ್ಪ ಸ್ವಾಮಿಗೆ ಹೋದಾಗ ಇದನ್ನು ಆ ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗಿದ್ದೆ, ಈ ವೈಟ್ ಪೆನ್ನನ್ನು. ಸೊ ಇವೆರಡು ಏನಿರ್ತಾವೆ, ಇವೆರಡು ನಂಗೆ ಫೇವ್ರೇಟ್ ಪೆನ್ ಇವು. ಸೊ ಇದು ಖಾಲಿ. ಅಯ್ಯೋ ನೋಡ್ರಿ ಇಲ್ಲೇ ಇದ್ರಾಗ ಒಂದಿಷ್ಟು ಕಾಯಿನ್ಸ್ ಇಟ್ಟಿದ್ದೆ ನಾನು. ಯಾವಾಗ ಲಾಸ್ಟ್ ಟೈಮ್ ಅಂತಂದ್ರೆ ಅದು ಹನುಮಪ್ಪಗೆ ಹೋಗಿದ್ವಲ್ಲ, ಅದೇ ಲಾಸ್ಟ್. ಅವತ್ತು ಅಲ್ಲೊಂದು ಕಪ್ಪಿ ಚಿಪ್ ಸಿಕ್ಕಿತ್ತು, ಅದನ್ನ ಇಟ್ಕೊಂಡು ಬಂದಿದ್ದೆ. ಮೇ ಬಿ ಅದೇ ನೀರು ಏನಾದರೂ ಹೊಕ್ಕಿದ್ದು ಕಾಯಿನ್ಸ್ ಎಲ್ಲ ಹಾಳಾಗ್ಯಾವ ಏನೋ ಗೊತ್ತಿಲ್ಲ, ಪೂರ್ತಿ ಎಲ್ಲ ರಸ್ಟ್ ಹಿಡ್ಕೊಂಡು ಹೋಗ್ಯಾವೆಲ್ಲ, ಪೂರಾ ಪಾದಾಗ್ಬಿಟ್ಟವು. ಆಮೇಲೆ ನಂಗೆ ಇನ್ನೊಂದು ಏನಪ್ಪ ರೂಢಿ ಅಂತ ಹೇಳಂದ್ರೆ, ನಂದು ನನ್ನ ಹತ್ರ ಒಂದು ಚಿಕ್ಕದೇ ಇರಲಿ ಪರ್ಸ್, ಆ ಪರ್ಸ್ ಒಳಗೆ ಒಂದು ರೂಪಾಯಿ ಕಾಯಿನ್ ಇಲ್ಲೇ ಇಲ್ಲಾಂದ್ರೆ ಒಂದು ರೂಪಾಯಿ ಕಾಯಿನಾರ ಇರ್ಬೇಕು. ಸೊ ಯಾವುದೇ ಬ್ಯಾಗ್ ಆಗಿದ್ರು ಅದ್ರೊಳಗೆ ಒಂದು ರೂಪಾಯಿ ಕಾಯಿನ್ ಅಂತೂ ಸಿಕ್ಕ ಸಿಗುತ್ತೆ, ಅದೊಂದು ರೂಢಿ. ಹಾಗಾಗಿ ಏನು ಆ ಬ್ಯಾಗ್ ಒಳಗೂ ಒಂದಿಷ್ಟು ಕಾಯಿನ್ಸ್ ಇಟ್ಟಿದ್ದೆ, ಅದೇನಾಗೈತಿ ಪೂರ್ತಿ ಎಲ್ಲ ರಸ್ಟ್ ಹಿಡಿದು ಹೋಗ್ಬಿಟ್ಟವು. ಅವೇನು ಯೂಸ್ ಆಕ್ಕವು, ಯಾಕಂದ್ರೆ ರೊಕ್ಕ ಯಾವತ್ತಿದ್ರೂ ತನ್ನ ಬೆಲೆ ಕಳ್ಕೊಳಂಗಿಲ್ಲ. ನೋಟ್ ಆಗಿದ್ರೆ ಹರಿದಿದ್ರೆ ವೇಸ್ಟ್ ಆಗಿಬಿಡ್ತಿತ್ತು ಕಾಯಿನ್ಸ್ ಎಲ್ಲ. ಸೊ ನಡೀತೆ. ಪೌಡರ್ ಡಬ್ಬ ಕೆಳಗೆ ಬಿತ್ತು. ಹಿಂದೆ ಆಲ್ರೆಡಿ ಎಲ್ಲ ಬಿದ್ದು ಅದೊಂಚೂರು ಒಡೆದಿತ್ತು, ಈಗೇನು ಗತಿ ಬಂತೋ ಏನೋ. ನನ್ನ ಹತ್ರ ಇರೋ ಪೌಡರ್ಸ್ ಎಲ್ಲ ಅಯ್ಯೋ ದೇವಾ, ಅದೇ ಅಂದ್ಕೊಂಡೆ ನಾನು. ನನ್ನ ಹತ್ರ ಇರೋ ಪೌಡರ್ಸ್ ಎಲ್ಲ ಇದೇ ಥರನ ಒಟ್ಟು ವೇಸ್ಟಾಗಿ ಹೊಂಟವೆಲ್ಲ, ಒಡೆದ ಬಿಡ್ತು. ಹೆಂಗೆ ಜಾರ್ತು ಗೊತ್ತಾ? ಇದು ಒಂದು ಐತಿ ನೆಕ್ಸ್ಟ್, ಇನ್ನು ಇದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಇದು ಒಂದು ಸದ್ಯಕ್ಕೆ ಕರೆಕ್ಟ್ ಐತಿ. ಕೈ ಒಂಚೂರು ಹಿಟ್ಟಾಗಿತ್ತು. ಹಿಟ್ಟಂದ್ರೇನ ಈ ಬಾಕ್ಸ್ ಒಳಗೆ ಏನೋ ಒಂಥರ ಡಸ್ಟ್ ಇತ್ತು, ಪೌಡ್ರ್ ಅದು. ಕೈಯೆಲ್ಲ ಒಂಥರ ಸ್ಮೂತ್ ಆಗಿತ್ತಲ್ಲ, ಸೊ ಅದೇ ಸ್ಮೂತ್ ಕೈಯಲ್ಲೇ ಇದನ್ನು ಹಿಡಿದು ಹಿಂಗೆ ಏನೋ ಮಾಡಾಕತ್ತಿದ್ದೆ, ಬಿದ್ದುಬಿಡ್ತು. ನಂಗೆ ಇವೆಲ್ಲ ಒಂದು ಸಿಡಾತಿದ್ದ. ಏನು ನೆನಪಾತ್ಪ ಅಂತಂದ್ರೆ, ನಾವೆಲ್ಲ ಫಸ್ಟ್ ನಾನು ಇವರು ನಮ್ಮ ಮನೆಯವರು ಫಸ್ಟ್ ಟೈಮ್
ಶಾಪಿಂಗ್ ಅಂತೇಳಿ ಹೊರಗೆ ಹೋಗಿದ್ವಿ, Cosmetic's ಅತಿ ತೊಗೊಂಡು ಬರಾಕ ಅಂತೇಳಿ ಹುಬ್ಳಿಗೆ ಹೋದಾಗದ. ಸೊ ಅವ್ರು ಅವಾಗ ಅಲ್ಲಿಲ್ಲಿದ್ದ ಬಂದಮೇಲೆ ನಂಗೆ ಕೇಳಿದ್ರು, ಏನೇನು ಇವೆಲ್ಲ ಏನೇನು ತೊಗೊಂಡೆಲ್ಲ ಏನು ಇವು ಅಂತ ಕೇಳಿದ್ರು. ಅವಾಗ ನಾನು ಒಂದೊಂದು ಹೇಳಾಕತ್ತಿದ್ದೆ.
ಇದು ನೋಡ್ರಿ, ಇದು ಪ್ರೈಮರ್. ಆಮೇಲೆ ಇದೇನು ನನ್ನ ಹತ್ರ ಇದು ಕಾ ಮಾಯ್ಶ್ಚರೈಸರ್ ಖಾಲಿ ಆಗೈತಿ, ಅದಕ್ಕೆ ಅದೇನೋ ಪ್ರೈಮರ್ ಅಂತ ಇತ್ತು. ಅವತ್ತು ಮಾಯ್ಶ್ಚರೈಸರ್ ತೊಗೊಂಡಿದ್ದೆ, ಅದು ಖಾಲಿ ಆಗಿಬಿಟ್ಟೈತಿ ಈಗ. ಇದು ಪ್ರೈಮರ್ ರೀ, ಇದನ್ನು ಫಸ್ಟ್ ಹಚ್ಕೋಬೇಕು ರೀ. ಹೀಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಇದನ್ನು ಫಸ್ಟ್ ಹಚ್ಕೋಬೇಕು. ಪ್ರೈಮರ್ ರೀ, ಇದು ಫೌಂಡೇಶನ್ ರೀ, ಆಮೇಲೆ ಇದಕ್ಕೆ ಇದು ಕ್ರೀಮ್ ರೀ, ನೆಕ್ಸ್ಟ್ ಇದು ಪೌಡರ್ ರೀ. ಇದೆಲ್ಲ ಹೀಗೆಲ್ಲ ಹೇಳ್ಕೊತ ಬಂದೆ. ಫಸ್ಟ್ ಇದನ್ನು ಹಚ್ಕೋಬೇಕು ರೀ, ಆಮೇಲೆ ಇದನ್ನು ಹಚ್ಕೋಬೇಕು. ಇದನ್ನು ಇದನ್ನು ಮಿಕ್ಸ್ ಮಾಡಿ ಹಚ್ಕೊಂಡಿರ್ತೀನಿ ನಾನು. ಇದು ಖಾಲಿ ಆಗೈತೆ ಆ್ಯಕ್ಚುಲಿ, ಇದು ರ್ಯಾಪರ್ ಎಲ್ಲ ತೆಗೆದೋಗ್ದೀನಿ, ಇಲ್ಲೈತಿ. ಹಾಂ, ನಾನು ಇದು ಆಮೇಲೆ ಇದು ಮಿಕ್ಸ್ ಮಾಡಿ ಹಚ್ಕೊಂಡಿರ್ತೇನೆ. ಸೊ ಇದು ಕ್ರೀಮು ಆಮೇಲೆ ಪೌ ಕ್ರೀಮು ಫೌಂಡೇಶನ್ ಎರಡೂ ಮಿಕ್ಸ್ ಮಾಡಿ ಹಚ್ಕೊಂಡಿರ್ತೇನೆ ರೀ. ಆಮೇಲೆ ಪೌಡ್ರ್ ಹಚ್ಕೋಬೇಕು. ಲಾಸ್ಟ್ನಾಗಿದ್ದ ಹೆಚ್ ಡಿ ಫಿನಿಷರ್ ಏನೈತಲ್ಲ ಲಾಸ್ಟ್ಗಿಟ್ಟೆ, ಇದನ್ನು ಅಪ್ಲೈ ಮಾಡ್ಕೋಬೇಕ್ರಿ ಅಂತೆಲ್ಲ ಹೇಳ್ದೆ. ನಾನು ಈ ಥರ ಮೇಕಪ್ ಹಾಕೀನಿ. ಸೊ ಇದನ್ನು ನಾನು ಹೇಳ್ದೆ, ಇಷ್ಟಿಷ್ಟು ಹಿಂಗೆ ಹಿಂಗೆ ಹಚ್ಕೊಂಡಿರ್ತೇವೆ ರೀ ಅಂತ ಹೇಳಂದೆ. ಅದಕ್ಕೆ ಅವ್ರೇನು ಹೇಳಿದ್ರೆ, ನೀವು ಹುಡುಗ್ಯಾರು ಮೇಕಪ್ ಹಾಕೋದು ಒಂದೇ, ನಾವು ಬಿಲ್ಡಿಂಗ್ ಕಟ್ಟೋದು ಒಂದೇ ನೋಡಿ. ನಾವು ಗೋಡೆ ಕಟ್ಟಿದ ಮೇಲೆ ಅದಕ್ಕೆ ಪ್ರೈಮರ್ ಹಚ್ತೇವೆ, ಇವನ್ನೆಲ್ಲ ನೀವೇನು ಹೇಳಿದ್ರಲ್ಲ ಇವೆಲ್ಲ ಮೇಕಪ್ ಐಟಮ್ಸ್ ಹಚ್ತೇವೆ, ಲಾಸ್ಟ್ನಾಗ ಬಣ್ಣ ಹಚ್ತೇವೆ ನಾವು. ಸೊ ನಾವು ಗೋಡೆಗೆ ಬಣ್ಣ ಹಚ್ತೇವೆ, ನೀವು ಮುಖಕ್ಕೆ ಬಣ್ಣ ಹಚ್ತೀರಿ ಅನ್ನೋ ರೇಂಜಿಗೆ ಅವ್ರು ಅವತ್ತು ಒಂಥರ ಟೀಸ್ ಮಾಡಾತಿದ್ರು. ನಂಗೆ ಭಾಳ ಕಾಡಾಕತ್ತಿದ್ರು, ಅದು ನೆನಪಾತು ನಂಗೆ. ಅದು ಬಾಕ್ಸ್ ಯಾಕೋ ಸಾಲ್ತಿಲ್ಲ ಅನ್ನಿಸ್ತು, ಯಾಕಂದ್ರೆ ಒಂದೇ ಟೈಮಿಗೆ ಬೇಕಲ್ಲ, ಅದಕ್ಕೆ ಇದು ಒಂಚೂರು ದೊಡ್ಡದಿತ್ತು. ಇದ್ರೊಳಗೆ ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರಾತು, ಅಂದ್ರೆ ಒಂದೇ ಕಡೆ ಆಗಿಬಿಡ್ತಾವಲ್ಲ ಅಂಥೇಳಿ ಅನ್ನಿಸ್ತು. ಸೊ ಅದಕ್ಕೆ ಇದ್ರಾಗ ಅವನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೋತೀನಿ ಈಗ.
ಸೊ ಫಸ್ಟ್ ಇದನ್ನು ಹೆಚ್ ಡಿ ಪ್ರೋ ಪೌಡರ್ ಇಟ್ಕೊಂಡ್ಬಿಡ್ತೀನಿ. ಎಲ್ಲನೂ ಏನು ಒಮ್ಮೆ ಯೂಸ್ ಮಾಡಲ್ಲ ನಾನು. ಇದು ಇದು ಯೂಸ್ ಮಾಡಿದ್ರೆ ಇದು ಯಾವುದು ಯೂಸ್ ಮಾಡಲ್ಲ, ಇದು ಇದು ಮಾತ್ರ ಯೂಸ್ ಮಾಡ್ತೇನೆ. ಇಲ್ಲಾಂದ್ರೆ ಇದು ಇದು ಮಾತ್ರ, ಇದು ಇದು ಅಥವಾ ಇದು ಇದು ಅಥವಾ ಇದು ಇದೇನೈತಲ್ಲ ಇದು ಮಾತ್ರ ಎಲ್ಲದಕ್ಕೂ ಅಪ್ಲೈ ಮಾಡ್ಕೋತೀನಿ. ಯಾಕಂದ್ರೆ ಫಿನಿಶಿಂಗ್ ಭಾಳ ನೀಟ್ ಅನ್ನಿಸ್ತೈತೆ ಅದು ಮೇಕಪ್ ನನಗೆ. ಅದಕ್ಕೆ ನಂಗೆ ಆ್ಯಕ್ಚುಲಿ ಇವೆಲ್ಲ ಏನು ಹೊಂದ್ಸೋಕೆ ಬರೋಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಆದರೂ ಏನೋ ಒಂದು ಇಡಾಕತ್ತೀನಿ ಸುಮ್ಮನೆ ಎಲ್ಲನೂ ಒಂದು ಕಡೆ. ಇದಂತೂ ಯೂಸೇ ಮಾಡೋಂಗಿಲ್ಲ, ಸುಮ್ಮ ತೊಗೊತೇನೆ ಇದಿಟ್ಟು. ನಾನು ಅದಕ್ಕೆ ಇದೇನೋ I shadows ಎಲ್ಲ ಒಡೆದು ಬಿಟ್ಟೈತಿ, ಅದ್ರದ್ದೆಲ್ಲ ಇದಕ್ಕೆ ಹತ್ತಿ ಹಾಳಾಗಿ ಹೊಂಟೈತಿ. ಇವನ್ನೇನು ಯೂಸ್ ಮಾಡೋದೇ ಇಲ್ಲ ನಾನು, ಕೈಯಲ್ಲೇ ಅಪ್ಲೈ ಮಾಡ್ಕೊಂಡು ಬಿಡ್ತೇನೆ.
ಖರೆ ಹೇಳ್ಬೇಕಂದ್ರೆ ನಂಗೆ ಇವ್ನ ಯಾವನೋ ನೀಟಾಗಿ ಹೊಂದಿಸಿ ಇಡಾಕೆ ಬರೋಂಗಿಲ್ಲ. ನಾನು ಸುಮ್ಮ ಹಂಗೆ ಒಂದ್ರ ಬಾಜುಕೊಂದು ಹಂಗೆ ನಂಗೆ ಕೈಗೆ ಪಟ್ಟನೆ ಸಿಗ್ಬೇಕು ಅವು ಇಟ್ಟಿದ್ದೆಲ್ಲ, ನಂಗೆ ಬೇಕಂದಿದ್ದ ತಕ್ಷಣ ಆ ಥರ ಇಟ್ಕೊತ ಹೊಂಟೇನಿ. ನಂಗಂತೂ ಹೊಂದ್ಸಾಕ ಬರವಲ್ದು ಅವನ್ನ ಏನೇನು ಎಲ್ಲೆಲ್ಲಿ ಇಡ್ಬೇಕಂತ ಗೊತ್ತಾಗಲ್ದು. ಏನೋ ಒಂದು ಮಾಡಿ ಎಲ್ಲನೂ ಒಂದು ರೇಂಜಿಗೆ ಅಂದ್ರೆ ಅದು ಬಾಕ್ಸ್ ಒಳಗೆ ಹಿಡಿಸ್ಬೇಕು ನನಗೆಲ್ಲಾನು, ಅದು ಒಂದೇ ಇತ್ತು ತಲ್ಯಾಗ. ಹಾಗಾಗಿ ಒಂದ್ರ ಮ್ಯಾಲೆ ಒಂದು ಒಂದ್ರ ಬಾಜುಕ್ ಒಂದು ಹಂಗೆ ಏನೇನು ಏನೇನು ಹೆಂಗೆ ತಿಳಿತೈತೆ ಹಂಗೆ ಇಟ್ಕೊತ ಬಂದೆ.
ನಾನೇನು ರೋಸ್ ವಾಟರ್ ಡೈಲಿ ಯೂಸ್ ಮಾಡೋಂಗಿಲ್ಲ, ಹಾಗಾಗಿ ಇದ್ರೊಳಗೆ ಇಟ್ಟೇನಿ. ಇನ್ನೊಂದು ಚಿಕ್ಕ ಬಾಟ್ಲ್ ಐತೆ, ಅದನ್ನು ಕಡ್ಯಾಕೆ ಇಟ್ಕೊಂಡಿರ್ತೇನೆ ಎಮರ್ಜೆನ್ಸಿ ಅಂದ್ರೆ ಅದು. ಇದು ನಂಗೆ ಮೇಕಪ್ ಒಳಗೆ ಕ್ರೀಮ್ ಮಿಕ್ಸ್ ಮಾಡುವಾಗ ಇದು ಒಂಚೂರು ಆ್ಯಡ್ ಮಾಡ್ಕೋತೀನಿ, ಅಂದ್ರೆ ಇಷ್ಟ ಆಗುತ್ತೆ ನಂಗೆ. ಆಮೇಲೆ ಸ್ಟಾರ್ಟಿಂಗು ಒಂದು ಸಲ ಸ್ಪ್ರೇ ಮಾಡ್ಕೊಂಡಿರ್ತೀನಿ. ನನಗೇನೋ ಗೊತ್ತಿಲ್ಲ, ಹಂಗೆ ಹಂಗೆ ಮಾ ಯೂಸ್ ಮಾಡ್ಕೊತ ಬಂದೇನಿ. ಸೊ ನನಗೆ ಹಂಗೆ ಹಚ್ಕೊಂಡ್ರೆ ನೀಟ್ ಅನ್ನಿಸ್ತೈತಿ ಮೇಕಪ್, ಇಲ್ಲ ಅನ್ಸಂಗೇ ಇಲ್ಲ. ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಐಟಮ್ಸ್ ಅಂದ್ರೆ ಇಷ್ಟ ರೀ. ಇದ್ರಾಗೆ ಇಲ್ಲದೆ ಇರೋದಂದ್ರೆ ಒಂದು ಪ್ರೈಮರ್, ಅದು ಪ್ರೈಮರ್ ಅಲ್ಲ, ಮಾಯ್ಶ್ಚರೈಸರ್ ಒಂದು ಇಲ್ಲ, ಅದು ಒಂದು ಬಿಟ್ಟರೆ ಇದಿಷ್ಟು ಐಟಮ್ಸ್ ಯೂಸ್ ಮಾಡ್ತೇನೆ ನಾನು. ಕೆಲವೊಬ್ರಿಗೆ ಇದು ಇಷ್ಟನಾ ಅನ್ನಿಸ್ತೈತಿ, ಇನ್ನು ಕೆಲವೊಬ್ರಿಗೆ ಇಷ್ಟ ಅಂತ ಅನಿಸ್ತೈತಿ. ನಂಗೆ ಮಾತ್ರ ಇಷ್ಟ ಇರೋದು. ಸೊ ಇದೊಂದು ಬಾಕ್ಸ್ ರೆಡಿ ಆಗಿಬಿಡ್ತು, ಅಳ್ಳಾಡೋಂಗಿಲ್ಲ, ವೇಟ್ ಎಲ್ಲ ಹಿಂಗೆ ಕರೆಕ್ಟಾಗಿ ಕುಂತ್ಬಿಡುತ್ತೆ ಬೇಕಾದಂಗೆ ಒಳ್ಳಾಡ್ಸಿದ್ರು. ಸೊ ಇದೊಂದು ಬಾಕ್ಸ್ ಅಂತೂ ರೆಡಿ ಆಯ್ತು. ನಂಗೆ ಹೊಂದ್ಸಕ್ಕೆ ಬಂದಿದ್ದೆ ಹಿಂಗೆ, ಸೊ ಹಂಗೆ ಇಟ್ಟೇನಿ.